ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಸುಪ್ರಭಾತದ ಸಮಯದಲ್ಲಿ ನಿನ್ನ ದೇವರ ಸ್ವರ ನಿನ್ನನ್ನು ಸ್ಪರ್ಶಿಸುವಂತದ್ದಾಗಿದೆ. ನಿನ್ನ ದೇವರ ಸ್ವರ ನಿನ್ನನ್ನು ಆಲಿಂಗಿಸಿಕೊಳ್ಳಲು ಸಿದ್ಧವಾಗಿದೆ. ನಿನ್ನ ಜೀವಿತದಲ್ಲಿ, ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ದೇವರನ್ನು ಅಧಿಕವಾಗಿ ಪ್ರೀತಿಸುತ್ತಿರಬಹುದು. ಅದು ತುಂಬಾ ಸಂತೋಷಕರವಾದದ್ದು. ನಿನ್ನ ದೇವರನ್ನ ಪದೇ ಪದೇ ಆರಾಧಿಸಬೇಕು, ಮಹಿಮೆ ಪಡಿಸಬೇಕೆಂಬಂತಹ ಆಶೆ ಆಕಾಂಕ್ಷೆಗಳು ನಿನ್ನಲ್ಲಿ ಬರಬಹುದು. ಅದು ಅಮೂಲ್ಯವಾದದ್ದು. ಅಯ್ಯೋ ನನಗೆ ಪಾಪ ಬೇಡ, ಅಯ್ಯೋ ನನಗೆ ಕೆಟ್ಟದ್ದು ಬೇಡ, ಅಯ್ಯೋ ನಾನು ಕೆಟ್ಟದನ್ನ ಬಿಟ್ಟು ಬಿಡಬೇಕೆಂದು ನೀನು ಶತಪ್ರಯತ್ನವನ್ನು ಮಾಡಿ ದೇವರ ಮುಂದೆ ಪ್ರಾರ್ಥಿಸಬಹುದು. ಅದು ಉನ್ನತವಾದದ್ದು. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಚಿಂತಿಸು, ಚಿಂತಿಸು. ಪ್ರಿಯರೇ, ದೇವರು ಯಾವಾಗ ನಮ್ಮನ್ನು ಕೈ ಬಿಟ್ಟು ಬಿಡುತ್ತಾರೆ? ದೇವರು ನಿನ್ನನ್ನು ಯಾವಾಗ ಕೈ ಬಿಟ್ಟು ಬಿಡುತ್ತಾರೆ? ಒಂದು ಸಂಕೇತವಿದೆ. ಸಾಮುವೇಲನ ಗ್ರಂಥವನ್ನು ನೋಡುವಾಗ ನಾವು ನೋಡುತ್ತೇವೆ, ಹಠಮಾರಿತನ ಬರುವಾಗ. ದೇವರ ಆತ್ಮರನ್ನು ಯಾವಾಗ ನಾವು ಕಳೆದುಕೊಳ್ತೇವೆ ಅಂದ್ರೆ, ನಮ್ಮಲ್ಲಿ ಹಠಮಾರಿತನ ಬರುವಾಗ. ಒಳಿತಿನಿಂದ ಕೆಡುಕನ್ನು ಸೋಲಿಸದೆ ಕೆಡುಕನಿಂದ ಒಳಿತನ್ನು ಸೋಲಿಸಲು ಹಠಮಾರಿತನ ಬರುವಾಗ ದೇವರು ನಮ್ಮಿಂದ ದೂರವಾಗಿ ಬಿಡುತ್ತಾರೆ. ಸೌಲನಿಂದ ದೇವರು ದೂರಾಗಿ ಬಿಟ್ಟರು. ಅವನ ಹಠಮಾರಿತನ ದೇವರಿಗೆ ಇಷ್ಟ ಆಗಲಿಲ್ಲ. ಹೇಳಿದ್ರು ಕೇಳಲಿಲ್ಲ, ಹೇಳಿದ್ರು ಕೇಳಲಿಲ್ಲ, ಹೇಳಿದ್ರು ಕೇಳಲಿಲ್ಲ. ಸಾಮುವೇಲ ಮುಖಾಂತರವಾಗಿ ಹೇಳಿಸಿದ್ರು, ಕೇಳಲಿಲ್ಲ. ಹಠಮಾರಿತನ, ಹಠಮಾರಿತನ ಬರುವಾಗ ದೇವರು ನಮ್ಮಿಂದ ದೂರವಾಗಿ ಬಿಡುತ್ತಾರೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಾವು ಪ್ರಾರ್ಥಿಸುತ್ತಾ ಇದ್ದೇವೆ, ಆದರೆ ನಮ್ಮೊಳಗೆ ಒಂದು ಕೆಟ್ಟದ್ದಿದೆ, ಹಠಮಾರಿತನ. ನಾನು ಯಾಕೆ ಸೋಲಬೇಕು? ನಾನು ಯಾಕೆ ಬಿಟ್ಟುಕೊಡಬೇಕು? ನಾನು ಯಾಕೆ ಕೇಳಬೇಕು? ನಾನು ಯಾಕೆ ಹೋಗಬೇಕು? ನಾನು ಯಾಕೆ ಅವ್ರು ಹೇಳಿದ್ದನ್ನ ನಾನು ಪಾಲಿಸಬೇಕು? ನನಗೆ ಗೊತ್ತಿಲ್ವಾ? ಹಠಮಾರಿತನ ಮಾಟ ಮಂತ್ರಗಳಿಗಿಂತ ಅಸಹ್ಯವಾದದ್ದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಸರ್ವೇಶ್ವರ ಸ್ವಾಮಿ ಹೇಳುತ್ತಾರೆ, ಹಠಮಾರಿತನ ಮಾಟ ಮಂತ್ರಗಳಿಗಿಂತ ದೇವರಿಗೆ ಹೇಯವಾದದ್ದು ಎಂಬುದಾಗಿ 1 ಸಾಮುವೇಲನ ಗ್ರಂಥದಲ್ಲಿ ಹೇಳುತ್ತದೆ ಪ್ರಿಯರೇ. ಅಂತ ಇದು ಕೀರ್ತನೆಗಾರನ ನುಡಿಯನ್ನು ಹೇಳುವಾಗ 12ನೇ ಅಧ್ಯಾಯ, 82ನೇ ಅಧ್ಯಾಯದಲ್ಲಿ ಧ್ಯಾನಿಸಬೇಕಾದ್ರೆ, 81ನೇ ಅಧ್ಯಾಯ 12ನೇ ವಚನದಲ್ಲಿ ಧ್ಯಾನಿಸಬೇಕಾದ್ರೆ ಹೇಳ್ತಾನೆ, ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು, ತಮಗಿಷ್ಟ ಬಂದಂತೆಯೇ ನಡೆದುಕೊಳ್ಳಲಿ ಎಂದು.
ದೇವರು ಹೇಗೆ ಕೈ ಬಿಟ್ಬಿಡ್ತಾರೆ. ಹೇಗೆ ಬಿಡ್ತಾರೆ ಅಂದ್ರೆ, ಇನ್ನು ಹೇಗಾದ್ರೂ ಹೋಗ್ಲಿ, ಹಾಳಾಗಿ ಹೋಗ್ಲಿ, ಏನಾದ್ರೂ ಮಾಡ್ಲಿ ಅಂತ ನಾವು ಹೇಳ್ತೀವಲ್ವಾ? ಎಷ್ಟು ಹೇಳಿದ್ರು ಕೇಳಿದ್ರೆ ಹೆಂಗಾದ್ರೂ ಹಾಳಾಗಿ ಹೋಗ್ಲಿಯಪ್ಪ, ನನಗೇನು ಅಂತ ನಾವು ಬಿಟ್ಬಿಡ್ತೀವಲ್ಲ. ಹಾಗೆ ದೇವರನ್ನ ಕುರಿತು ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ತಮಗಿಷ್ಟ ಬಂದಂತೆ ನಡೆದುಕೊಳ್ಳಲಿ ಎಂಬುದಾಗಿ ಅವರನ್ನ ದೇವರು ಕೈ ಬಿಟ್ಟು ಬಿಡ್ತಾರೆ ಅಂತೆ. ನೋಡಿ, ಒಮ್ಮೆ ಹಠಮಾರಿತನ ಬಂದು ನಮ್ಮಲ್ಲಿ ಕೆಟ್ಟತನ ಬಂದು ಹೃದಯದಲ್ಲಿ ಅದು ನಿಂತು ಬಿಟ್ರೆ ನಾವು ಸೋಲದೇ ಇಲ್ಲ. ನಾನು ಯಾಕೆ ಸೋಲ್ಬೇಕು? ನಾನು ಸೋಲೋದಿಲ್ಲ. ನಾನು ಯಾಕೆ ಹೋಗ್ಬೇಕು? ನಾನು ಹೋಗೋದಿಲ್ಲ. ನಾನು ಯಾಕೆ ಕೇಳ್ಬೇಕು? ನಾನು ಕೇಳೋದಿಲ್ಲ. ಏನ್ ಅವ್ರೇನು ದೊಡ್ಡವರು, ಅವ್ರು ಹೇಳಿದಾಗ ನಾನು ಕೇಳ್ಬೇಕು, ನನಗೆ ಗೊತ್ತಿಲ್ವಾ? ಗಂಡನ ವಿಷಯದಲ್ಲಿ, ಹೆಂಡತಿಯ ವಿಷಯದಲ್ಲಿ, ಅತ್ತೆಯ ವಿಷಯದಲ್ಲಿ, ತಂದೆ ತಾಯಿಯ ವಿಷಯದಲ್ಲಿ, ಒಡ ಹುಟ್ಟಿದವರ ವಿಷಯದಲ್ಲಿ, ಪ್ರಾರ್ಥನೆಯ ವಿಷಯದಲ್ಲಿ, ಒಳಿತಿನ ವಿಷಯದಲ್ಲಿ ಹಠಮಾರಿತನ. ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು, ತಮಗಿಷ್ಟ ಬಂದಂತೆಯೇ ನಡೆದುಕೊಳ್ಳಲಿ ಎಂದು. ಇಸ್ರಾಯೇಲರು ದೇವರ ಮುಂದೆ ಹಠಮಾರಿಗಳಾಗಿ ಜೀವಿಸಿದರು. ಅವ್ರಿಗಿಷ್ಟ ಬಂದಾಗಿ ನಡೀಲಿಕ್ಕೆ ದೇವರು ಬಿಟ್ಬಿಟ್ರು. ದೇವರು ಎಷ್ಟು ಹೇಳಿದ್ರು ಕೇಳಲಿಲ್ಲ ಅವರು. ದೇವರು ಎಷ್ಟು ಹೇಳಿದ್ರು ಸಹ, ಮಾತನಾಡಿದ್ರು ಸಹ, ಪ್ರವಾದಿಗಳ ಮೂಲಕ ಮಾತನಾಡಿದ್ರು ಕೇಳಲಿಲ್ಲ, ಮೋಶೆಯ ಮೂಲಕವಾಗಿ ಮಾತನಾಡಿದ್ರು ಕೇಳಿಲ್ಲ. ಎಷ್ಟು ಅದ್ಭುತಗಳನ್ನು ಮಾಡಿದರೂ ಸಹ ಅವರು ದೇವರ ಅರ್ಥ ಮಾಡ್ಕೊಳ್ಳಿಲ್ಲ, ಹಠಮಾರಿಗಳಾಗಿ ಇದ್ದರು. ತಿನ್ನುವುದಕ್ಕೆ ಹಸಿವು ಎಂದಾಗ ಮನ್ನ ಕೊಟ್ಟರು. ಆ ಮನ್ನ ಕೊಟ್ಟಾಗಲೂ ಇದು ಚಪ್ಪೆಯಾಗಿದೆ, ಇದಕ್ಕೆ ಖಾರ ಇಲ್ಲ, ಇದಕ್ಕೆ ಹುಳಿ ಇಲ್ಲ ಎಂಬುದಾಗಿ ಮೂದಲಿಸಿದರು. ಬೇಡ ಎಂದರೂ ಸಹ ಬೇಕು ಅಂತ ಹೆಚ್ಚೆಚ್ಚಾಗಿ ಕೂಡಿಸಿಟ್ಟುಕೊಂಡ್ರು. ಮಾಡಬೇಡಿ ಅಂದರೆ ಎಲ್ಲ ಮಾಡಲಿಕ್ಕೆ ಶುರು ಮಾಡಿದರು. ಕೊನೆಗೆ ಅವರು ದೇವರಿಂದ 400 ವರ್ಷಗಳ ಕಾಲ ದೂರವಾದರು. 400 ವರ್ಷಗಳ ಕಾಲ ಇಸ್ರಾಯೇಲ್ನ ದೇವರು ತೊರೆದು ಬಿಟ್ರು. ಪ್ರಿಯ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಜೀವಿತ, ನನ್ನ ಜೀವಿತ ಒಂದು 60, 70, 80 ವರ್ಷ ಅಷ್ಟೇ. ಈ ಅಷ್ಟು ವರ್ಷ ನಮಗೆ ಈಗ 40, 50, 60 ವರ್ಷ ಆದ್ರೂ ಇನ್ನೂ ನಾವು ಪರಿವರ್ತನೆ ಹೊಂದಲಿಲ್ಲ ಅಂದ್ರೆ, ಇನ್ನೂ ಈ ವಯಸ್ಸಿನಲ್ಲಿ ನಾವು ಹಠಮಾರಿಗಳಾಗಿ ಜೀವಿಸ್ತಾ ಇದ್ದೇವೆ ಅಂದ್ರೆ ಈ ಜೀವಿಸಿ ಏನು ಪ್ರಯೋಜನ? ಯಾರಿಗೂ ಸಂತೋಷ ಕೊಡದ ನಿನ್ನ ಜೀವನ ಈ ಲೋಕದಲ್ಲಿ ಇದ್ದು ಏನು ಪ್ರಯೋಜನ? ಯಾರಿಗೂ ಒಂದು ಆನಂದ ಕೊಡದಂತ ನಿನ್ನ ಜೀವಿತ ಈ ಲೋಕದಲ್ಲಿ ಇದ್ದು ಏನು ಕಾರಣ? ಯಾರಿಗೂ ಉಪಯುಕ್ತವಾಗದಂತ ನಿನ್ನ ಹಣ ಆಸ್ತಿ ಇದ್ದು ಏನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ಮಣ್ಣಿಗೆ ಸಮಾನ, ತೃಣಕ್ಕೆ ಸಮಾನ. ಚಿಂತಿಸು ನನ್ನ ಸಹೋದರ, ಬಿಟ್ಟು ಬಿಡು ನಿನ್ನ ಹಠಮಾರಿತನವನ್ನು, ಬಿಟ್ಟು ಬಿಡು. ಇಂದಿನಿಂದ ನಿನ್ನ ದೇವರ ಮುಂದೆ ಪ್ರಾಮಾಣಿಕಳಾಗಿ ಪ್ರಾಮಾಣಿಕನಾಗಿ ಜೀವಿಸು. ಕೀರ್ತನೆಗಾರನ ನುಡಿಯನ್ನು ಧ್ಯಾನಿಸು. ಎಂತಲೇ ಕೈ ಬಿಟ್ಟೆ ಅವರನ್ನು ಹಠಮಾರಿಗಳೆಂದು, ಅಂದರೆ ದೇವರ ಹಠಮಾರಿಗಳೆಂದು ಅವರನ್ನ ಕೈ ಬಿಟ್ಬಿಟ್ಟು, ಇಸ್ರಾಯೇಲರನ್ನ ಕೈ ಬಿಟ್ಟುಬಿಟ್ರು. ನಿನ್ನನ್ನು ಸಹ ಕೈ ಬಿಟ್ಟು ಬಿಡುತ್ತಾರೆ, ಹುಷಾರ್. ನನ್ನನ್ನು ಸಹ ಕೈ ಬಿಟ್ಟು ಬಿಡುತ್ತಾರೆ ಹಠಮಾರಿಯಾಗಿ ಜೀವಿಸುವುದಾದ್ರೆ. ನಿಮಗಿಷ್ಟ ಬಂದಾಗ ನಡ್ಕೊಳ್ಳಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ದೇವರು ಬಿಟ್ಟು ಬಿಡುತ್ತಾರೆ. ಆದರೆ ಅದರ ಮುಂದೆ ಬರುವಂತಹ ಪರಿಣಾಮ ಸಹಿಸಲಾಗದ ಪರಿಣಾಮ.
ಚಿಂತಿಸು ನನ್ನ ಸಹೋದರ ಸಹೋದರಿ, ಈ ಮಾತುಗಳನ್ನು ಚಿಂತಿಸು. ಪ್ರತಿದಿನದ ಚಿಂತನೆ ನಿನ್ನ ಜೀವಿತದಲ್ಲಿ ಅಮೂಲ್ಯವಾದಂತಹ ಮುತ್ತಾಗಿದೆ, ಬೆಲೆ ಬಾಳುವಂತ ಮುತ್ತಾಗಿದೆ. ನೀನು ಚಿಂತಿಸುವುದು ಮಾತ್ರವಲ್ಲ, ನೀನು ಆಲಿಸುವುದು ಮಾತ್ರ, ಮತ್ತೊಬ್ಬರಿಗೆ ಆಲಿಸಲು ತಿಳಿಸು, ಮತ್ತೊಬ್ಬರಿಗೆ ಕಳುಹಿಸಿಕೊಡು. ಚಿಂತನೆಯನ್ನು ಆಲಿಸು, ದೇವರ ವಾಕ್ಯವನ್ನು ಆಲಿಸು, ಈ ಪ್ರಾರ್ಥನೆಗಳನ್ನು ಆಲಿಸು ಎಂಬುದಾಗಿ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಜೀವಿತದಲ್ಲಿ ನಿನಗೆ ಒಬ್ಬ ಆಧ್ಯಾತ್ಮಿಕ ಮಿತ್ರನಿಲ್ಲವೇ? ಒಬ್ಬ ಆಧ್ಯಾತ್ಮಿಕ ಮಿತ್ರನ ನೀವು ಸಂಪಾದನೆ ಮಾಡಿಕೊಂಡಿದ್ದೀರಾ? ಯೋಚನೆ ಮಾಡಿ ನೋಡಿ. ಸುಳ್ಳು ಹೇಳೋರ್ನ, ಚಾಡಿ ಹೇಳೋರ್ನ, ಅವ್ರು ಹೇಳಿದ್ರು ಹೀಗೆ, ಇವ್ರು ಹೇಳಿದ್ರು ಹಾಗೆ ಅಂತ ಹೇಳುವಾಗ ಅವ್ರ ಬಗ್ಗೆ ಕುತ್ಕೊಂಡು ಕಮೆಂಟ್ ಮಾಡೋರ್ನ, ಅದ್ರ ಬಗ್ಗೆ ಕುತ್ಕೊಂಡು ವಿಮರ್ಶೆ ಮಾಡೋರ್ನ, ಇಂಥವ್ರನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ ಅಷ್ಟೇ. ಆಧ್ಯಾತ್ಮಿಕವಾಗಿ ನಮ್ಮನ್ನು ಬೆಳೆಸುವವರನ್ನ ಅಥವಾ ಆಧ್ಯಾತ್ಮಿಕವಾಗಿ ಇರುವವರನ್ನ ಎಷ್ಟು ಜನ ನಾವು ಮಿತ್ರರನ್ನಾಗಿಸಿಕೊಂಡಿದ್ದೇವೆ? ಎಷ್ಟು ಜನ ನಿನಗೆ ಆಧ್ಯಾತ್ಮಿಕ ಮಿತ್ರರಿದ್ದಾರೆ? ಭವಿಷ್ಯ ಇಲ್ಲ ಅಂತ ಕಾಣ್ತದೆ. ಹಾಗೆ ಒಂದು ಪಕ್ಷ ಇದ್ರೆ ದೇವರ ಧ್ಯಾನಕ್ಕೆ ಆಗಲಿ ಅಥವಾ ಈ ಸುಪ್ರಭಾತ ಪ್ರಾರ್ಥನೆಗೆ ಆಗಲಿ ನೀವು ಆಹ್ವಾನವನ್ನು ಕೊಡ್ತಾ ಇದ್ರಿ, ಕರೆತರ್ತಾ ಇದ್ರಿ. ಪ್ರಿಯ ಸಹೋದರನೇ ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರ 81ನೇ ಅಧ್ಯಾಯ 12ನೇ ವಚನ, ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು ತಮಗಿಷ್ಟ ಬಂದಂತೆಯೇ ನಡೆದುಕೊಳ್ಳಲಿ ಎಂದು ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ. ಕೀರ್ತನೆಗಳು 81ನೇ ಅಧ್ಯಾಯ ವಾಕ್ಯ 12. ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು ತಮಗಿಷ್ಟ ಬಂದಂತೆ ನಡೆದುಕೊಳ್ಳಲೆಂದು ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 81ನೇ ಅಧ್ಯಾಯ 12ನೇ ವಾಕ್ಯ. ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು ತಮಗಿಷ್ಟ ಬಂದಂತೆ ನಡೆದುಕೊಳ್ಳಲೆಂದು ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 81ನೇ ಅಧ್ಯಾಯ 12ನೇ ವಾಕ್ಯ. ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು ತಮಗಿಷ್ಟ ಬಂದಂತೆ ನಡೆದುಕೊಳ್ಳಲೆಂದು ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆ.
12ನೇ ಅಧ್ಯಾಯ. ಎಂತಲೇ ಕೈಬಿಟ್ಟೆ ಅವರನ್ನು ಹಠಮಾರಿಗಳೆಂದು ತಮಗಿಷ್ಟ ಬಂದಂತೆಯೇ ನಡೆದುಕೊಳ್ಳಲೆಂದು ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ಮಕ್ಕಳಾಗಿರೋ ನಮ್ಮನ್ನು ನೋಡಿರಿ ರಾಜ. ನಮ್ಮಲ್ಲಿ ಹಠಮಾರಿತನವಿದೆ ಸ್ವಾಮಿ.
ನಮ್ಮಲ್ಲಿ ಹಠಮಾರಿತನ ಇದೆ ಸ್ವಾಮಿ. ನಮ್ಮನ್ನು ಕೈ ಬಿಡಬೇಡಿರಿ ಸ್ವಾಮಿ. ನಮ್ಮನ್ನು ಪರಿವರ್ತಿಸಿರಿ ಸ್ವಾಮಿ. ನಮಗೆ ಮಾರ್ಗದರ್ಶಕರನ್ನು ಕೊಡಿರಿ ಸ್ವಾಮಿ. ಸ್ವಾಮಿ, ಆಲಿಸುವುದನ್ನು ಪಾಲಿಸುವಂತೆ ನಮಗೆ ಜ್ಞಾನದ ಅರಿವನ್ನು ಕೊಡಿರಿ ಸ್ವಾಮಿ. ಒಳಿತಿನಿಂದ ಕೆಡುಕನ್ನು ಜಯಿಸುವ ಶಕ್ತಿಯನ್ನು ಕೊಡಿರಿ ಸ್ವಾಮಿ. ಕೆಡುಕಿನಿಂದ ಒಳಿತನ್ನು ಜಯಿಸದೆ, ಹಠಮಾರಿತನದಲ್ಲಿ ಜೀವಿಸದೆ, ಒಳಿತಿನಿಂದ ಕೆಡುಕನ್ನು ಜಯಿಸಿ ನಿಮಗೆ ಪ್ರಿಯನಾಗಿ ಪ್ರಿಯನಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯ ಮೂಲಕವಾಗಿ ಸ್ವಾಮಿ, ನಿನ್ನ ವಾಕ್ಯವನ್ನ, ಹಿತನುಡಿಯನ್ನು ಧ್ಯಾನಿಸುತ್ತಿರುವಂತಹ ಈ ಎಲ್ಲ ಮಕ್ಕಳ ಜೀವಿತವನ್ನ ಆಶೀರ್ವದಿಸಿರಿ ಸ್ವಾಮಿ. ಇವರ ಮನಸ್ಸುಗಳು ನಿನ್ನತ್ತ ತಿರುಗಲಿ ರಾಜ. ದಾಸನ ಕಣ್ಣು ಯಜಮಾನನತ್ತ, ಯಜಮಾನನ ಕಣ್ಣು ದಾಸನತ್ತ ಎಂದು ಹೇಳಿದಂತೆ ನಮ್ಮೆಲ್ಲರ ಕಣ್ಣು ನಿಮ್ಮತ್ತ ಆಗಲಿ ಸ್ವಾಮಿ. ಸ್ವಾಮಿ, ಕರುಣಿಸಿರಿ ಸ್ವಾಮಿ. ಈ ಮಕ್ಕಳ ಜೀವಿತದ ಎಲ್ಲ ಬಲಹೀನತೆಗಳನ್ನು ತೆಗೆಯಿರಿ ರಾಜ. ಇವರಿಗೆ ಶಾಂತಿಯನ್ನು, ಸಮಾಧಾನವನ್ನು, ನೆಮ್ಮದಿಯನ್ನು ಕೊಡಿರಿ ರಾಜ. ಈ ದಿನದಲ್ಲಿ ಈ ಚಿಂತನೆ ಇವರ ಜೀವಿತಕ್ಕೆ ಒಂದು ಭವಿಷ್ಯವನ್ನು ರೂಪಿಸುವಂತೆ ಮಾಡಿರಿ ರಾಜ. ಈ ಆಲಿಸುವ ಚಿಂತನೆಗಳನ್ನು ಪರರಿಗೆ ಹಂಚಿಕೊಳ್ಳುವಂತೆ, ಪರರೂ ಸಹ ಈ ಚಿಂತನೆಗಳ ನಿಮಿತ್ತವಾಗಿ ತಮ್ಮ ಜೀವಿತವನ್ನ ಬದಲಾಯಿಸಿಕೊಳ್ಳುವಂತೆ ಮಾಡಿರಿ ರಾಜ. ಈ ಮಕ್ಕಳಿಗೆ ದೀರ್ಘಾಯುಷ್ಯವನ್ನು ಕೊಡಿರಿ ರಾಜ. ಇವರ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು ಆಶೀರ್ವದಿಸಿರಿ ರಾಜ. ಇವರ ತಂದೆ ತಾಯಂದಿರನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ ರಾಜ. ಇವರಿಗೆ ಕೊಟ್ಟಂತ ಬಹಳ ಸಂಗಾತಿಯನ್ನು ಆಶೀರ್ವದಿಸಿರಿ ರಾಜ. ಇವರಿಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುತ್ತಿರುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುತ್ತಿರುವವರನ್ನ, ಇವರನ್ನು ದೂಷಿಸುತ್ತಿರುವವರನ್ನ ಇವರ ಆಶೀರ್ವದಿಸಿರಿ ಸ್ವಾಮಿ. ಇವರಿಗೆ ಉದಾರತೆಯ ಕರಗಳನ್ನು ಚಾಚಿದವರನ್ನು ಆಶೀರ್ವದಿಸಿರಿ ಸ್ವಾಮಿ. ಇವರಿಗಾಗಿ ಪ್ರಾರ್ಥಿಸುತ್ತಾ, ನನಗಾಗಿ ಪ್ರಾರ್ಥಿಸಿ ಪ್ರಾರ್ಥಿಸಿ ಎಂದು ಇವರಲ್ಲಿ ಕೇಳಿಕೊಂಡವರನ್ನು ಆಶೀರ್ವದಿಸಿರಿ ಸ್ವಾಮಿ. ಯೇಸುವೇ, ಇವರು ಭುಜಿಸುವ ಅನ್ನ ಪಾನಗಳು ಆಶೀರ್ವಾದವನ್ನು ಹೊಂದಲಿ. ಇವರು ಮಲಗುವ ಹಾಸಿಗೆ, ಕುಳಿತುಕೊಳ್ಳುವ ಆಸನಗಳು ಆಶೀರ್ವಾದವಾಗಲಿ. ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರಿಗೆ ಶಾಂತಿಯಾಗಲಿ, ಸಮೃದ್ಧಿಯಾಗಲಿ. ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಳ್ಳುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ. ಆಮೇನ್.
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 ಆಮೇನ್.